ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ನಾನು ಈ ವಿಡಿಯೋದಲ್ಲಿ ಬಾದಾಮಿ ಬನಶಂಕರಿ ದೇವಿಯ ದರ್ಶನ, ಅಂದರೆ ಕರ್ನಾಟಕದ ಪ್ರಸಿದ್ಧ ಶಕ್ತಿಪೀಠಗಳಲ್ಲಿ ಒಂದು, ಅದನ್ನು ನಿಮ್ಮೆಲ್ಲರಿಗೂ ತೋರಿಸ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ತಡವಾಯಿತು, ಕ್ಷಮಿಸಿ. ಕಾರಣ ಏನಿಲ್ಲ, ನಾವು ಹೋಗಿದ್ದು 1ನೇ ತಾರೀಕು. ಸೊ 2 ಮತ್ತು 3ನೇ ದಿನ ಮನೆಯಲ್ಲಿ ಪೂಜೆ, ಮಡಿ ಅಡುಗೆ ಇದ್ದಿದ್ದರಿಂದ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹುಣ್ಣಿಮೆ ದಿನ ಓಕೆ, ಬಟ್ 2 ದಿನದ ಪೂಜೆ ಯಾವುದು, 2 ದಿನದ ಮಡಿ ಅಡುಗೆ ಯಾವುದು ಅಂತ ಯೋಚನೆ ಮಾಡ್ತಿದ್ದೀರಾ? ಬನಶಂಕರಿ ದೇವಿ ಮನೆ ದೇವ್ರು ಯಾರ್ಯಾರ್ದಿರುತ್ತೋ ಅವ್ರಿಗೆಲ್ಲ ಕನ್ಫರ್ಮ್ ಇದು ಗೊತ್ತಾಗೇ ಆಗಿರುತ್ತೆ. 8ನೇ ದಿನ ಪಲ್ಯದ ಹಬ್ಬ ಮತ್ತು 9ನೇ ದಿನ ನಮ್ಮದು ಹುಣ್ಣಿಮೆ, ಬನದ ಹುಣ್ಣಿಮೆ ಪೂಜೆ ಅಡುಗೆಯನ್ನು ಇರುತ್ತೆ. ಸೊ ಇದೇನು ಪಲ್ಯದ ಹಬ್ಬ ಅಂದ್ರೇನು ಅಂತ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ, ಬನಶಂಕರಿ ದೇವಿಗೆ ಪ್ರತಿ ವರ್ಷ 9 ದಿನ ನವರಾತ್ರಿ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಯಾರ ಮನೇಲಿ ಮನೆ ದೇವರು ಬನಶಂಕರಿ ಇರುತ್ತೋ ಅವರು ನವರಾತ್ರಿಯನ್ನು ಸೆಲೆಬ್ರೇಟ್ ಮಾಡ್ತಾರೆ. ಸೊ ನಡ್ಕೊಳ್ಳೋರು ಕೂಡ ನವರಾತ್ರಿಯನ್ನು ಸೆಲೆಬ್ರೇಟ್ ಮಾಡ್ತಾರೆ. ಕಾಮನ್ನಾಗಿ ನವರಾತ್ರಿಯಲ್ಲಿ ನಾವು 9 ದಿನ ದೀಪವನ್ನು ಹಾಕಿ ಕಾಯ್ತೀವಿ. 1 ದಿನ ಅಥವಾ 3 ದಿನ, 5 ದಿನ, 9 ದಿನ ಹೇಗೆ ದೀಪವನ್ನು ನಾವು ಕಾಯ್ತೀವೋ ಅದೇ ರೀತಿ 9 ದಿನ ನವರಾತ್ರಿ ಅಂತ ಕರೆದು ಆ 9 ದಿನ ದೀಪವನ್ನು, ಒಂದು ತುಪ್ಪದ ದೀಪ ಅಥವಾ ಒಂದು ಎಣ್ಣೆ ದೀಪವನ್ನು ಹಾಕಿ ಬನಶಂಕರಿ ದೇವಿಗೆ ಹಾಕಿ ಕಾಯ್ತಾರೆ. ಈ ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಿ. ಈ ಬನಶಂಕರಿ ದೇವಿಯ ದರ್ಶನದ ಜೊತೆಗೆ ಹುಲಿಯಲ್ಲಿ ಇರುವಂಥ ಬನಶಂಕರಿ ದೇವಿಯ ದರ್ಶನನೂ ಮಾಡೋಣ. ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೂಡ ತಿಳ್ಕೊಳ್ಳೋಣ. ನಾವು ಹೊಸ ವರ್ಷದ ದಿನಾನೇ ಅಮ್ಮನ ದರ್ಶನ ತೊಗೊಂಡ್ವಿ. ಅಂದರೆ 1ನೇ ತಾರೀಕು ಗುರುವಾರನೇ ನಾವು ಅಮ್ಮನ ದರ್ಶನಕ್ಕಂತ ಹೊರಟ್ವಿ. ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲೆಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು 6:30ಗೆ ಎಕ್ಸಾಕ್ಟ್ ನಮ್ಮೂರಿಂದ ನಾವು ಬಿಟ್ವಿ. ನಾವು ಹೊರಟಿದ್ದು ನರಗುಂದ ಮೇಲೆ, ಅಂದರೆ ನಮ್ಮ ಊರಿಂದ ಬೆಟಗೇರಿ, ಹಾರುಬೆಳವಡಿ, ಇನಾಮ್ ಹೊಂಗಲ್, ಸವದತ್ತಿ, ಬೆಟ್ಸೂರು, ಚುಳುಕಿ, ನರಗುಂದ್, ಆಮೇಲೆ Kulageri cross, Muttalageri and then Badami reached. ಇದೇ ವೇನಲ್ಲಿ ನೀವು ಕೂಡ ಬರೋದಾದರೆ ಆರಾಮಾಗಿ ಬರ್ಬೋದು. ಕಾರಣ ರಸ್ತೆ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬಂದು ಅಮ್ಮನ ದರ್ಶನ ಕೂಡ ತಗೋಬೋದು. ನಾವು ಬಾದಾಮಿಗೆ ಬಂದು ರೀಚ್ ಆದಾಗ ಎಕ್ಸಾಕ್ಟ್ಲಿ 9 ಗಂಟೆ ಆಗಿತ್ತು. ಸೊ ಅಮ್ಮನ ದ್ವಾರ ಬಾಗಿಲ ಮುಂದೆ ಒಂದು ಮಂತ್ರವನ್ನು ಹೇಳ್ಬಿಡೋಣ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಈ ದೇವಸ್ಥಾನವು ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನೊಳಗದ.
ಆಮೇಲೆ ಕರ್ನಾಟಕದ ಪ್ರಮುಖ ಮತ್ತು ಅತ್ಯಂತ ಪುರಾತನ ಶಕ್ತಿಪೀಠ ಇದು. ಜೊತೆಗೆ ಇದನ್ನು ಚಾಲುಕ್ಯ ರಾಜರು ನಿರ್ಮಿಸಿದ್ದಾರೆ. ಈ ಬನಶಂಕರಿ ದೇವಿಯನ್ನ ಪಾರ್ವತಿ ದೇವಿಯ ಅವತಾರ ಅಂತ ಕರೀತಾರೆ, ಜೊತೆಗೆ ದುರ್ಗಾದೇವಿಯ ಅವತಾರ ಅಂತಲೂ ಕರೀತಾರೆ. ಪಾರ್ವತಿ ದೇವಿಯ ಅವತಾರ ಅಂತ ಯಾಕಂದರೆ ಅರುಣಾಸುರ ಎಂಬ ರಾಕ್ಷಸನನ್ನು ಸಂಹರಿಸಲು ಪಾರ್ವತಿಯು ಈ ಸ್ಥಳದಲ್ಲಿ ಬನಶಂಕರಿ ದೇವಿಯಾಗಿ ಅವತಾರ ಪಡಿತಾರೆ. ಸೊ ಹಾಗಾಗಿ ಪಾರ್ವತಿಯ ಉಗ್ರ ರೂಪವೇ ಬನಶಂಕರಿ ದೇವಿ ಅಂತ ಕರೀತಾರೆ. ದುರ್ಗಾದೇವಿಯ ಅವತಾರ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಅಮ್ಮ ಸಿಂಹದ ಮೇಲೆ ಕೂತ್ಕೊಂಡು ತ್ರಿಶೂಲ, ಡಮರು, ಕಪಾಲ ಇತ್ಯಾದಿಗಳನ್ನು ಹಿಡಿದಿರುವ ರೂಪದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾಳೆ. ಸೊ ಹಾಗಾಗಿ ಅಮ್ಮನ್ನ ಪಾರ್ವತಿ ರೂಪ ಮತ್ತು ದುರ್ಗಾದೇವಿಯ ರೂಪ ಅಂತ ಕರೀತಾರೆ. ಪ್ರತಿ ವರ್ಷ ಈ ನವೆಂಬರ್ ಡಿಸೆಂಬರಂದು ಅಥವಾ ಡಿಸೆಂಬರ್ ಜನವರಿ ಹೀಗೆ 9 ದಿನ ನವರಾತ್ರಿ ಅಂತ ಅಮ್ಮನಿಗೆ ನವರಾತ್ರಿಯನ್ನು ಸೆಲೆಬ್ರೇಟ್ ಮಾಡ್ತಾರೆ. 9 ದಿನ ದೀಪವನ್ನು ಹಾಕಿ ದೀಪವನ್ನು ಕಾಯ್ತಾರೆ. ಪೂಜೆ ಪುನಸ್ಕಾರಗಳು, ನೈವೇದ್ಯ ತುಂಬ ಅಂದರೆ ತುಂಬಾ ಚೆನ್ನಾಗಿ ನಡೀತದೆ ಇಲ್ಲಿ. ಸೊ ಪ್ರತಿ ವರ್ಷ ಈ 9 ದಿನಗಳಲ್ಲಿ ನಮ್ಮ ಮನೆಯಿಂದ ಕೂಡ ನಾವು ಯಾರಾದರೂ ಒಬ್ಬರು ಬಂದು ದೀಪವನ್ನು ಕೊಟ್ಟು ಮತ್ತು ಪಲ್ಯದ ಹಬ್ಬದ ದಿನ ನೈವೇದ್ಯ ಕೊಟ್ಟು ಹೋಗ್ತೀವಿ. ಮೊದಲಿಗೆ ಅಮ್ಮನಿಗೆ ಶಂಭುಕೋ ಅನ್ನೋದ್ರ ಮೂಲಕ ನಮಸ್ಕರಿಸೋಣ. ಜೊತೆಗೆ ಇಲ್ಲಿ ನೋಡ್ತಾ ಇರೋದು ತೊಟ್ಟಿಲಂತೆ. ಇಲ್ಲಿ ಯಾರಿಗಾದರೂ ಮಕ್ಕಳಾಗಲಿಲ್ಲ ಅಂದರೆ ಅಥವಾ ಮಕ್ಕಳ ಬೇಡಿಕೆ ಇದ್ದರೆ ಅಲ್ಲಿ ಬೇಡ್ಕೊಂಡು ಕಾಯಿ ಕಟ್ತಾರಂತೆ ಅಥವಾ ಅಲ್ಲೇನಾದರೂ ಕಾಯಿ ಇಟ್ಟು ಹೋಗ್ತಾರಂತೆ. ಸೊ ಈಡೇರಿದ ಮೇಲೆ ಅಮ್ಮನಿಗೆ ಬಂದು ಮತ್ತೆ ಹಣ್ಣು ಕಾಯಿ ಮಾಡಿಸ್ತಾರಂತೆ. ನೋಡ್ತಾ ಇದ್ದೀರಾ ಭಕ್ತರ ಸಮೂಹ. ಇದು ಕೇವಲ ಸುತ್ತಮುತ್ತಲು ಊರು ಅಂತ ಅಲ್ಲ, ಕರ್ನಾಟಕದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತರ ಆಗಮನ ಆಗ್ತದೆ. ಪ್ರತಿ ವರ್ಷವೂ ಇದೇ ರೀತಿ ಇರ್ತದೆ. ವರ್ಷದಿಂದ ವರ್ಷಕ್ಕೆ ಇನ್ನೂ ಜಾಸ್ತಿನೇ ಆಗ್ತಿದೆ ಅಮ್ಮನ ಭಕ್ತರ ಸಂಖ್ಯೆ. ನಾನು ನಮ್ಮ ಮನೆಯವರು ಹೋಗಿ ಅಮ್ಮನ ದರ್ಶನ ತೊಗೊಂಡ್ವಿ, ಅಮ್ಮನಿಗೆ ಉಡಿ ತುಂಬಿದ್ವಿ, ಅಮ್ಮನಿಗೆ ಬೇಡ್ಕೊಂಡ್ವಿ. ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ನೈವೇದ್ಯ ಇನ್ನೂ ಆಗಿರಲಿಲ್ಲ. ಸೊ ಹಾಗಾಗಿ ನಾವು ಅಮ್ಮನಿಗೆ ನೈವೇದ್ಯ ಮಾಡಲಿಕ್ಕೆ ಕೂಡ ಕೊಟ್ಟಿದ್ವಿ. ಸೊ ಹಾಗೆ ನೈವೇದ್ಯ ಮಾಡಲಿಕ್ಕೆ ಕೊಟ್ಟರೆ ನೈವೇದ್ಯ ಎಲ್ಲ ಆದಮೇಲೆ 2 ಗಂಟೆಗೆ ನೈವೇದ್ಯ ಕೊಟ್ಟಿರ್ತೀರಲ್ಲ, ಎಷ್ಟು ಜನ ಅಂತ ಕೇಳಿಕೊಂಡು ಅವ್ರಿಗೆ ಪ್ರಸಾದವಾಗಿ ಊಟವನ್ನು ಕೊಡ್ತಾರೆ. ನಾವು ಹೊರಗೆ ಬರುವಷ್ಟರಲ್ಲಿ ಪಾಲ್ಕಿ ಸೇವೆ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಎಲ್ಲರೂ ಪಾಲ್ಕಿ ಸೇವೆಯಲ್ಲಿ ಭಾಗವಹಿಸಿದ್ವಿ. ಸೊ ನೀವು ಕೂಡ ಈಗ ಈ ಪಾಲ್ಕಿ ಸೇವೆಯನ್ನು ನೋಡ್ಬೋದು.
ಎಲ್ಲರೂ ನೀವು ಕೂಡ ಅಮ್ಮನ ದರ್ಶನ ತೊಗೊಂಡು ಬೇಡ್ಕೊಂಡ್ರಿ ಅಂತ ಅಂದ್ಕೊಂಡೆ. ಅಷ್ಟೇ ಅಲ್ಲದೆ ನಿಮ್ಮೆಲ್ಲರೂ ಆಸೆಗಳು ಕೂಡ ಈಡೇರಲಿ, ಜೊತೆಗೆ ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾ ಅಮ್ಮನಿಗೆ ಬೇಡ್ಕೋತೀನಿ. ಸೊ ನೀವು ಈಗ ನೋಡ್ತಾ ಇರೋದು ಪದ್ಮತೀರ್ಥ. ಹೌದು, ನಾವು ಹೋಗಿರೋದು 1ನೇ ತಾರೀಕು ಆಗಿರೋದ್ರಿಂದ ಅಲ್ಲಿ ನಿಮಗೆ ಇನ್ ಡೀಟೇಲ್ ಆಗಿ ಬರೆದು ಹಚ್ಚಿರ್ತಾರೆ. 3ನೇ ತಾರೀಕು ಬನದ ಹುಣ್ಣಿಮೆ, ನೆಕ್ಸ್ಟ್ ಯಾವ ಹುಣ್ಣಿಮೆ ಇದೆ, ನೆಕ್ಸ್ಟ್ ಏನಿದೆ ಅಂತ. ಸೊ ನೋಡಿ, ನಮ್ಮ ಮನೆಯವ್ರು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ಅವ್ರು ನಂಗೆ ಮುಂದೆ ಏನು ಹೇಳಬೇಕು ನಾನು ಅಂತ ಗೈಡ್ ಮಾಡ್ತಾ ಇದ್ದಾರೆ. Thank you ರೀ. ನೆಕ್ಸ್ಟ್ ನಾವು ನೋಡ್ತಾ ಇರೋದು ಪ್ರಸಾದ ನಿಲಯ, ಶ್ರೀ ಶಾಕಾಂಬರಿ ದೇವಿಯ ಪ್ರಸಾದ ನಿಲಯ. ಇಲ್ಲಿ ಪ್ರತಿದಿನ ಮಧ್ಯಾಹ್ನ 12ರಿಂದ 3 ಗಂಟೆವರೆಗೂ ನಿರಂತರವಾಗಿ ಪ್ರಸಾದವನ್ನು ಕೊಡ್ತಾರೆ. ಇಲ್ಲಿ ಯಾವುದಕ್ಕೂ ಪ್ರಸಾದ ಕಡಿಮೆ ಇಲ್ಲ, ಅಮ್ಮ ಯಾವುದಕ್ಕೂ ಕಡಿಮೆ ಕೂಡ ಮಾಡಿಲ್ಲ. ಅಷ್ಟೇ ಅಲ್ಲದೆ ಭಕ್ತರಿಗೆ ತಮ್ಮ ಇಚ್ಛಾ ಶಕ್ತಿಯಿಂದ, ಅಂದರೆ ತಮಗೆ ಕೊಡಬೇಕು ಅನಿಸಿದ್ರಿಂದ ಏನಾದರೂ ಕೊಡುಗೆಯನ್ನು ಕೂಡ ಕೊಡ್ಬೋದು. ಅನ್ನ ಪ್ರಸಾದಕ್ಕಾಗಿರ್ಬೋದು ಅಥವಾ ಈ ರೀತಿ ಧಾನ್ಯಗಳಾಗಿರ್ಬೋದು, ಏನಾದರೂ ಅವ್ರ ಇಚ್ಛೆ ಇದ್ದರೆ ಕೊಡ್ಬೋದು. ದೇವಿಯ ದೇವಸ್ಥಾನ ಪಕ್ಕದಲ್ಲೇ ಈ ರೀತಿ ಶಿವಂದು, ಅಂದರೆ ಕೇದಾರೇಶ್ವರ ದೇವಸ್ಥಾನ, ಅಂದರೆ ಶಿವನ ರೂಪನೇ, ಪಕ್ಕದಲ್ಲಿ ಹನುಮಾನ್ ದೇವಸ್ಥಾನ, ಎರಡು ಅಕ್ಕಪಕ್ಕದಲ್ಲೇ ಇದೆ. ಅಲ್ಲಿಯೂ ಕೂಡ ದೇವರಿಗೆ ಕೈ ಮುಗಿದು ದರ್ಶನವನ್ನು ತಗೊಂಡ್ವಿ. ಇನ್ನೊಂದು ಏನು ಅಂದರೆ, ಈಗ ಯಾರ್ಯಾರು ಬನಶಂಕರಿ ದೇವಿಗೆ ಹೋಗಿರ್ತೀರೋ ಅವರೆಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ, ಯಾಕಂದರೆ ಇದನ್ನು ಅವರು ಓದಿ ಬಂದಿರ್ತಾರೆ. ಪಕ್ಕದಲ್ಲೇ ದೊಡ್ಡದಾಗಿ ಬೋರ್ಡ್ ಕೂಡ ಹಾಕಿದ್ದಾರೆ. ಸೊ ಹೌದು, ಈ ಭಕ್ತ ಜನರಲ್ಲಿ ಒಂದು ಸವಿನಯ ಪ್ರಾರ್ಥನೆ ಕೂಡ ಅವ್ರು ಮಾಡಿ ಇದನ್ನು ಹಾಕಿದ್ದಾರೆ. ಅದರಲ್ಲೇನಿದೆ ಅಂದರೆ, ಸಾಗ್ವಾನಿ ಕಟ್ಟಿಗೆಯ ರಥವನ್ನು ಏನು ಮಾಡಿದಾರಲ್ವ ದೇವಿಗೋಸ್ಕರ, ಸೊ ಅದಕ್ಕೆ ಬೆಳ್ಳಿಯ ಕವಚ ಮಾಡಬೇಕು ಅಂತ ಭಕ್ತರು ಮತ್ತು ಆಡಳಿತದವರ ಆಶಯವಾಗಿದೆ. ಸೊ ಅದಕ್ಕೆ 100 ಕೆಜಿ ಬೆಳ್ಳಿಯ ಅವಶ್ಯಕತೆ ಇದ್ದೇ ಇದೆ. ಸೊ ಹಾಗಾಗಿ ಇಚ್ಛೆ ಉಳ್ಳವರು ಅಥವಾ ಇಷ್ಟ ಇರೋರು ಭಕ್ತರು ತಮ್ಮ ಶಕ್ತಿಗನುಸಾರವಾಗಿ ಅಥವಾ ಇಚ್ಛಾಗನುಸಾರವಾಗಿ ತಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀವು ಕೂಡ ಬೆಳ್ಳಿಯನ್ನು ವಸ್ತು ರೂಪದಲ್ಲಿ ಅಥವಾ ದೇಣಿಗೆ ರೂಪದಲ್ಲಿ ನೀವು ಕೊಡ್ಬೋದು ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನಂಬರ್ ಕೂಡ ಅದ. ನಿಮ್ಗೆ ಯಾರಿಗಾದರೂ ಇಷ್ಟ ಇದ್ದರೆ, ನಿಮಗೆ ದೇವಿ ಸೇವೆಯಲ್ಲಿ ಭಾಗವಹಿಸಬೇಕು ಅಥವಾ ನಾವು ಕೂಡ ದೇವಿಗೆ ಏನಾದರೂ ಸಲ್ಲಿಸಬೇಕು ಅನ್ನೋದಿದ್ದರೆ ಅಲ್ಲಿ ನಂಬರ್ ಅದ, ಅದಕ್ಕೆ ಕಾಲ್ ಮಾಡಿ ಕೂಡ ಕಾಂಟ್ಯಾಕ್ಟ್ ಮಾಡಿ. ಸೊ ಮಾಹಿತಿಯನ್ನು ಅವ್ರು ನಿಮಗೆ ಕೊಡ್ತಾರೆ. ನೀವೀಗ ನೋಡ್ತಾ ಇರೋದು ಪುಷ್ಕರಣಿ, ಅದು ಬನಶಂಕರಿ ಕೆರೆಯ ಪುಷ್ಕರಣಿ. ನಿಮ್ಗೆ ಇನ್ನೊಂದು ಹೇಳಬೇಕು ಅಂದರೆ, ದೇವಸ್ಥಾನ ಎದುರುಗಡೆ ಏನು 3 ದೀಪಸ್ತಂಭಗಳದಾವಲ್ಲ, ಅವನ್ನ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಗೌರಿ ಅಂತ ಪೂಜೆ ಮಾಡ್ತಾರೆ. ಹಬ್ಬ ಹರಿದಿನಗಳಲ್ಲಿ ಅಥವಾ ಜಾತ್ರಾ ಸಮಯದಲ್ಲಿ ಇಲ್ಲೆಲ್ಲ ದೀಪಗಳನ್ನು ಹಚ್ಚಿಡ್ತಾರೆ. ಮುಂದೆ ನೀವೇ ನೋಡ್ತಾ ಇದ್ದೀರಾ, ಸುಬ್ರಹ್ಮಣ್ಯನ ಮೂರ್ತಿ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಸೊ ಇವನ್ನ ಲಕ್ಷ್ಮೀ, ಸರಸ್ವತಿ, ಗೌರಿ ಅಂತ ಪೂಜೆ ಮಾಡ್ತಾರೆ. ಇಲ್ಲಿ ಇನ್ನೊಂದು ದೇವರಿಗೆ ನೀವು ಆಗಲೇ ಹೇಳ್ದಂಗೆ ನೀವೇನಾದರೂ ಪೂಜೆ ಮಾಡಿಸ್ಬೇಕು ಅಂದರೆ ರುದ್ರಾಭಿಷೇಕ, ಕುಂಕುಮಾರ್ಚನೆ ಏನಾದರೂ ಮಾಡಿಸ್ಬೇಕು ಅಂದರೆ ಫಸ್ಟೇ ಆಫೀಸಿಗೆ ಹೋಗಿ ಅಲ್ಲಿ ಕಮಿಟಿ ಒಳಗೆ ವಿಚಾರಿಸ್ಬೇಕು. ಅವ್ರು ನಿಮಗೆಲ್ಲ ಡೀಟೇಲ್ಸ್ ಹೇಳ್ತಾರೆ. ನೀವೇನು ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿರುತ್ತೋ, ತೊಟ್ಟಿಲು ಶಾಸ್ತ್ರ ಕೂಡ ಏನು ಮಾಡಿಸ್ಬೇಕು ಅಂತ ಇರುತ್ತೋ ಅದನ್ನು ನಾವು ಅವ್ರಿಗೋಗಿ ಹೇಳಿದರೆ ಅದಕ್ಕೆ ಇಂತಿಷ್ಟು ಅಂತ ಇರುತ್ತೆ. ಅದನ್ನು ನಾವು ಕೊಟ್ಟು ನಾವು ಅಮ್ಮನಿಗೆ ಸೇವೆನ ಸಲ್ಲಿಸ್ಬೋದು. ಸೊ ನೈವೇದ್ಯ ಕೊಟ್ಟಿರೋದ್ರಿಂದ ನೈವೇದ್ಯ ಆಗಿ ಪ್ರಸಾದ ಕೊಡುವವರೆಗೂ ಟೈಮ್ ಇತ್ತು. ಹಾಗೆ ನಾನು ನಮ್ಮ ಮನೆಯವರು ಒಂದು ರೌಂಡ್ ಜಾತ್ರೆಯಲ್ಲಿ ಕೂಡ ಹೋಗಿ ಬಂದ್ವಿ. ಸೊ ನಾವು ಬರುವಾಗ ಮೇಲ್ಗಡೆ ಎಲ್ಲ ಪ್ರಸಾದದ ವ್ಯವಸ್ಥೆ ಆಗಿತ್ತು. ಸೊ ಅದು ಅನ್ನ ಪ್ರಸಾದ ಏನಿದೆಯಲ್ಲ, ಅನ್ನ ಪ್ರಸಾದ ನಿಲಯ, ಅದು ಎಲ್ರಿಗೂ ಇದೆ. ಇಲ್ಲಿ ಏನು ಮಾಡ್ತಾರೆ, ನೈವೇದ್ಯ ಯಾರು ಕೊಟ್ಟಿರ್ತೀವೋ, ನೈವೇದ್ಯ ಮಾಡಿಸಿ ಅಂತ ಅಮ್ಮನಿಗೆ ಕೊಟ್ಟಿರ್ತೀವಲ್ಲ, ಅವರಲ್ಲಿ ಎಷ್ಟು ಜನ ಬಂದಿದ್ದೀವಿ ಅಂತ ಕೌಂಟ್ ಮಾಡಿ ಅವ್ರಿಗೆ ಎಲ್ರಿಗೂ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರಸಾದವನ್ನು ಸ್ವೀಕರಿಸಿದ್ವಿ. ಅಮ್ಮನಿಗೆ ಇನ್ನೊಂದು ಸರಿ ಕೈ ಮುಗಿದು ಅಮ್ಮನಿಗೆ ಬೇಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ನಾ ಇನ್ನೊಂದು ಹೇಳಬೇಕು, ಈ ವಿಡಿಯೋದಲ್ಲಿ ನಾನು ಇನ್ನೊಬ್ಬರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಆ ದೇವಸ್ಥಾನದಲ್ಲಿರುವಂಥ ಒಬ್ಬರು ಭಟ್ರು, ಅವರು ಕೂಡ ಧಾರವಾಡದವರಂತೆ, ನಮಗೆ ಗೊತ್ತಿರಲಿಲ್ಲ ಹೋದಾಗ. ಅವರು ಅಲ್ಲಿಯ ದೇವಸ್ಥಾನದ ಮಹತ್ವವನ್ನು, ದೇವರ ಪೂಜೆಯನ್ನು ಎಲ್ಲ ನಮ್ಗೆ ಇನ್ ಡೀಟೇಲ್ ಆಗಿ ಹೇಳಿದರು. ಸೊ ಅವ್ರು ಹೇಳಿರೋದ್ರಿಂದ ನಾವು ಇನ್ನೂ ನೀಟಾಗಿ ನಿಮಗಿಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ನನಗೆ ಸಾಧ್ಯ ಆಯಿತು. So thank you sir, thank you so much. ಈ ವಿಡಿಯೋ ನಿಮಗೂ ಕೂಡ ರೀಚ್ ಆಗುತ್ತೆ ಅಂತ ನಾನು ನಂಬ್ತೀನಿ. ಒಬ್ಬರು ನಮಗೆ ಇನ್ಫಾರ್ಮೇಷನ್ ಕೊಟ್ಟರೆ, ನಾವು ಈ ರೀತಿ ಇನ್ಫಾರ್ಮೇಷನ್ ಕೊಟ್ಟಾಗ ಇನ್ನೂ ಕೆಲವೊಂದಿಷ್ಟು ಜನ ನೋಡ್ತಾರೆ ಅನ್ನೋ ನಂಬಿಕೆ ನಮ್ಮದು, ಖುಷಿ ಕೂಡ ಆಗುತ್ತೆ. ಸೊ ಅಮ್ಮನಿಗೆ ಶಂಭೂಕೋ ಅಂತ ಹೇಳಿ ಅಲ್ಲಿಂದ ನಾವು ಹೊರಟಿದ್ದು ಇನ್ನೊಂದು ಬನಶಂಕರಿ ಅಮ್ಮನವರ ದೇವಸ್ಥಾನಕ್ಕೆ. ಅದು ಹುಲಿ, ಅಂದರೆ ಹುಲಿಕಟ್ಟಿ ಅಂತ ಕೂಡ ಅದಕ್ಕೆ ಕರೀತಾರೆ. ಇದು ನಾವು ಆಗಲೇ ಏನು ಕುಳಗೇರಿ ಕ್ರಾಸಿಗೆ ಬಂದ್ವಲ್ಲ, ಅಲ್ಲಿಂದ ಡೈರೆಕ್ಟಾಗಿ ಹುಲಿ. ಅಲ್ಲಿ ಕೂಡ ಒಂದು ಪ್ರಸಿದ್ಧವಾದಂಥ ಅಥವಾ ಮೊದಲಿಂದ ಇದ್ದಂಥ ಬನಶಂಕರಿ ಅಮ್ಮನವರ ದೇವಸ್ಥಾನ ಇದೆ. ಇದು ಊರ ಒಳಗಿದೆ. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಫಸ್ಟ್ ಟೈಮ್ ಬರೋರಿಗೆ, ಕಾರಣ ಇದು ಪೂರ್ತಿ ಊರು ಒಳಗಡೆ ಇರೋದ್ರಿಂದ ಅಲ್ಲಿ ಊರಿನಲ್ಲಿ ಕೇಳಿ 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 ಬರಬೇಕಾಗತ್ತೆ. ಇದು ಪ್ರಕೃತಿ ಸೌಂದರ್ಯದ ನಡುವೆ ಇರುವ ದೇವಸ್ಥಾನ ಅಂದರೂ ತಪ್ಪಾಗಲ್ಲ. ನೋಡ್ತಾ ಇದ್ರೆ ಸುತ್ತಮುತ್ತಲು ಗುಡ್ಡ ಬೆಟ್ಟ ಗಿಡಗಳು, ಆಮೇಲೆ ಪಕ್ಕದಲ್ಲಿ ಒಂದು ಮಂಟಪ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಪ್ರಶಾಂತವಾಗಿದೆ. ಪುಟ್ಟದಾಗಿದ್ರೂ ತುಂಬಾ ಪವರ್ಫುಲ್ ದೇವಸ್ಥಾನ ಅಂತೆ. ಸೊ ಇದು ಮೊದಲಿಂದ ಇತ್ತಂತೆ. ನಮ್ಮ ಅತ್ತೆ ನಮ್ಮ ಮನೆಯವ್ರಿಗೆ ಹೇಳ್ತಿದ್ರಂತೆ ಹೋಗಬೇಕು ಅಂತ, ಬಟ್ ಅವ್ರಿಗೆ ಆಗಿರಲಿಲ್ಲ. ನಮ್ಮ ಮನೆಯವ್ರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಅಮ್ಮ ಹೇಳ್ತಿರುವಂಥ ಈ ದೇವಸ್ಥಾನಕ್ಕೆ ನಾವು ಇವತ್ತು ಹೋಗಿ ಬರೋಣ ಅಂತ ಹೇಳಿ ಹುಲಿಯಲ್ಲಿರುವಂಥ ಈ ದೇವಿ ದರ್ಶನ ಕೂಡ ನನಗೆ ಮಾಡಿಸಿದ್ರು. ಸೊ ನಾವಿಬ್ಬರು ಬರ್ತಾ ಇರೋದು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮೇ. ಈ ಅಮ್ಮನ ದರ್ಶನ ತಗೊಂಡು ಆ ಅಮ್ಮನ ದರ್ಶನ ತಗೊಂಡು ನಾವು ಹೊರಟಿದ್ದು ನಮ್ಮ ಊರ ಕಡೆಗೆ. ಪಾಸಿಬಲ್ ಆದರೆ ನೀವು ಕೂಡ ಒಂದ್ಸರಿ ಬಂದು ಈ ಅಮ್ಮನವರ ದರ್ಶನ ತಗೊಳ್ಳಿ. ನಾವು ದರ್ಶನ ತಗೊಂಡು ಹೊರಟ್ವಿ. ಎರಡು ದರ್ಶನ ಮುಗಿಸ್ಕೊಂಡು ಹೊರಟಾಗ ಸಂಜೆನೇ ಆಗಿತ್ತು.
ನಾವು ರೀಚ್ ಆಗಿದ್ದು ಸವದತ್ತಿ. ಸವದತ್ತಿ ದ್ವಾರ ಬಾಗಲದಿಂದ ಅಪ್ ಟು ಸವದತ್ತಿ ಊರು ಒಳಗಿನವರೆಗೂ ತುಂಬಾ ರಶ್ ಇತ್ತು, ತುಂಬಾ ಟ್ರಾಫಿಕ್ ಇತ್ತು. ಕಾರಣ ಬನದ ಹುಣ್ಣಿಮೆ ನಿಯರ್ ಇರೋದ್ರಿಂದ ಸವದತ್ತಿಯಲ್ಲಿ ಅಂದರೆ ಜೋಗುಳಬಾವಿ ಸತ್ಯವ ಅಮ್ಮನ ಪೂಜೆಗೆ ಬಂದವರು ಎಲ್ಲರೂ ಇದ್ದರು. ಸೊ ಹೇಗೆ ಅಂದರೆ ಈ ಕಡೆಯಿಂದ ಎಲ್ಲರೂ ಪಾದಯಾತ್ರೆ ಅಥವಾ ಚಕಡಿ ಆಮೇಲೆ ಟ್ರ್ಯಾಕ್ಟ್ರು ತಗೊಂಡು ಅಮ್ಮನ ದರ್ಶನಕ್ಕಂತ ಬಾದಾಮಿಗೆ ಹೊರಟ್ರೆ, ಆ ಕಡೆಯಿಂದ ಎಲ್ಲರೂ ಈ ಕಡೆ ಬರ್ತಿದ್ದಾರೆ ಯಲ್ಲಮ್ಮ ದೇವಿಯ ದರ್ಶನಕ್ಕೋಸ್ಕರ. ಸೊ ಅವ್ರು ನೋಡಿದರೆ ಎಷ್ಟು ಸಂತೋಷ ಆಯಿತು ಅಂದರೆ, ಕಾರಣ ನಾನು ಅಷ್ಟು ಜನರ ಹಿಂಡನ್ನು ಅಥವಾ ಅಷ್ಟು ಜನರನ್ನ ಪುಟ್ಟ ಪುಟ್ಟ ಹುಡುಗರನ್ನ ಎತ್ಕೊಂಡು ಅಷ್ಟು ಜನ ಬರೋದನ್ನ ನಾನು ಯಾವತ್ತೂ ನೋಡಿರಲಿಲ್ಲ. ಒಂಥರ ಖುಷಿ ಆಯಿತು. ಫೈನಲಿ ನಾವು ನಮ್ಮ ಮನೆಗೆ ರೀಚ್ ಆದ್ವಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಜೊತೆಗೆ ಜೈ ಬನಶಂಕರಿ ದೇವಿ ಅಂತ ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you so much.